ಸಂವಿಧಾನ ಬದಲಾವಣೆ ವಿಚಾರವಾಗಿ ಸಂಸದ ಅನಂತಕುಮಾರ ಹೆಗಡೆ ವಿರುದ್ಧ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ನಡೆಸಿದ್ದಾರೆ. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, bjp ಅವರು ಪ್ರಣಾಳಿಕೆಯೊಳಗೆ ಸಂವಿಧಾನ ಬದಲಾವಣೆ ಮಾಡುತ್ತೇವೆ ಹಾಗೂ ಹೇಗೆ ಮಾಡುತ್ತೇವೆ ಎಂದು ಸ್ಪಷ್ಟವಾಗಿ ಹೇಳಬೇಕು. ನಾವು ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಬಿಡಲ್ಲ. ದೇಶದ ಜನರು ಇದ್ದಾರೆ, ಯಾರು ಸಂವಿಧಾನ ಬದಲಾವಣೆ ಮಾಡುತ್ತೇವೆ ಅಂತಾರೆ ಅವರಿಗೆ ಪಾಠ ಕಲಿಸಿ ಎಂದು ವಾಗ್ದಾಳಿ ನಡೆಸಿದರು.
ಈಗ ಸಂವಿಧಾನ ಬದಲಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಯಾತಕ್ಕಾಗಿ ಸಂವಿಧಾನ ಬದಲಿ ಮಾಡ್ತೀವಿ ಅನ್ನೋದು ಅವ್ರು ಹೇಳ್ಬೇಕು, ಸ್ಪಷ್ಟೀಕರಣ ಕೊಡ್ಬೇಕು. ಒಂದು bjp ಮ್ಯಾನಿಫೆಸ್ಟೋಲ್ಲಿ ಮಾಡಿಬಿಡಲ್ಲ, ಸಂವಿಧಾನ ಬದಲಿ ಮಾಡ್ತೀವಿ ಅಂತ ಹೇಳಿ ಎಲ್ಲ bjp ಅವರು ಎದೆ ಮುಟ್ಕೊಂಡು ಹೇಳ್ಬೇಕು ತಾನೆ. ನಮ್ಮ ಉದ್ದೇಶ ಮುಂದೆ ಬಂದರೆ, ನಾವು ಗೆದ್ದರೆ, ಅಧಿಕಾರಕ್ಕೆ ಬಂದರೆ ನಾವು ಸಂವಿಧಾನನ ಬದಲಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಬಹಿರಂಗ ಹೇಳ್ಬೇಕು. ಅವ್ರು ಏನು ಮಾಡ್ತಾರೆ, ಒಬ್ಬೊಬ್ಬರ ಕೈಲಿ ಹೇಳಿಸ್ತಾರೆ. ಇದ್ರ ಬಗ್ಗೆ ನೀವೆಲ್ಲ bjp ಮುಖಂಡರು ಕೇಳ್ರಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೇಳ್ರಿ, ಏನು ಸರ್ ನೀವು ನಾಳೆ ಅಧಿಕಾರಕ್ಕೆ ಬಂದರೆ ಸಂವಿಧಾನನ ಬದಲಿ ಮಾಡ್ತೀರಾ? ಸಂವಿಧಾನನ ಬದಲಿ ಮಾಡಿ ಏನೇನು ತರ್ಬೇಕಂತಿದ್ದೀರಿ? ಯಾವ್ಯಾವನ್ನ ಏನು ಹೊಸದೇ ಮಾಡ್ತೀರಾ ಸಂವಿಧಾನ? ಏನು ಸಂವಿಧಾನಕ್ಕೆ ಬದಲಿ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ ಅಂತ ಕೇಳ್ಬೇಕಲ್ವಾ? ಅದನ್ನ ದಯಮಾಡಿ bjp ಅವ್ರಿಗೆ ಕೇಳ್ರಿ. ಎಲ್ಲಿವರೆಗೆ ಶೋಷಿತ ವರ್ಗಗಳು ಜನ ಈ ದೇಶದಲ್ಲಿ ಬದುಕಿದ್ದಾರೆ, I repeat, ಎಲ್ಲಿವರೆಗೆ ನಾವಿದ್ದೀವಿ ಸಂವಿಧಾನ ಬದಲಿ ಮಾಡ್ಲಿಕ್ಕೆ ಕೊಡೋದಿಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀವಿ. ಈ ದೇಶದ ಜನ ಎಲ್ಲಿವರೆಗಿದ್ದಾರೆ, ಯುವಕರು ಎಲ್ಲಿವರೆಗಿದ್ದಾರೆ, ಯಾರು ಇದನ್ನ ಕೇಳಿಸ್ಕೊಳ್ತಿದ್ದಾರೆ, ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಯಾರು ಸಂವಿಧಾನವನ್ನು ಬದಲಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಯಾರಿದ್ದಾರೆ bjp ಅವರಿಗೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕು. It's high time that I request all the youngsters in this country to understand what BJP people are speaking ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ.
ಈಗ ಅವರೇ ಟ್ವೀಟ್ ಮಾಡಿ bjp ಹೊಣೆಯಲ್ಲ ಅಂತ
ವೈಯಕ್ತಿಕ ಹೇಳಿಕೆ ಅಂತ ಸಮರ್ಥನೆ ಮಾಡ್ಕೊತಾರೆ
ಮತ್ತೆ ಪಾರ್ಟಿನ ತೆಗೆದಾಕ್ರಿ. ಮತ್ತೆ ಹಿಂಗೆ ಹಿಂಗೆ ಹೇಳ್ಸೋದು, ಒಬ್ಬರ ಕೈಲಿ ಹೇಳ್ಸೋದು, ಮತ್ತೆ ನೀವು ತಗೋಬೇಕಲ್ಲ, ಆಕ್ಷನ್ ತಗೋಬೇಕಲ್ಲ. ಇದನ್ನೆಲ್ಲ ಇದು bjp ಅವ್ರದ್ದೇ ನಾಟಕ ಇದು. ಒಬ್ಬರ ಕೈಲಿ ಹೇಳ್ಸೋದು ನಮಗೆ ಸಂಬಂಧ ಇಲ್ಲ, ಒಬ್ಬರ ಕೈಲಿ ಹೇಳ್ಸೋದು ಒಬ್ರಿಗೆ ಸಂಬಂಧ ಇಲ್ಲ ಅಂತಂದ್ರೆ ಏನ್ ಅರ್ಥ? ಮತ್ತೆ ಇದೆಲ್ಲ bjp double game ನಾಟಕ ತಾನೆ. ನೀವು ಹಂಗನ್ನಂಗಿದ್ರೆ ಮತ್ತೆ ಉಚ್ಚಾಟನೆ ಮಾಡ್ರಿ. ಯಾರೊಬ್ಬ ಸಂವಿಧಾನಕ್ಕೆ ಈ ತರ ಅಗೌರವ ನಡ್ಸ್ಕೊಳ್ತಾರೆ ಅವ್ರನ್ನ ಇಟ್ಕೊಂಡು ನೀವು ಪಾರ್ಟಿ ಮುಂದೆ ಟಿಕೆಟ್ ಕೊಡ್ತೀರಿ, ಅವ್ರು ನಿಮ್ಮ ಪರವಾಗಿ ಮಾತನಾಡ್ತಾರೆ, ಅವ್ರ ಜೊತೆ ವೇದಿಕೆ ನೀವು ಹಂಚ್ಕೊಳ್ತಿರಲ್ಲ, ಇದು ಯಾವ ಧರ್ಮ ಇದು? ಇದೆ, ಇದು ಎಲ್ಲದಕ್ಕೂ ಕಾಲಾವಕಾಶ ಇದೆ, ಎಲ್ಲದಕ್ಕೂ ಎಕ್ಸ್ಟ್ರೀಮ್ ಹೋದ್ಮೇಲೆ revolution will take place. Definitely we are heading for revolution, definitely ಆಗುತ್ತೆ.